ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ತಾಳ್ಮೆ. ತಾಳ್ಮೆಯಿಂದ ಇದ್ದರೆ ನಾವು ನಮ್ಮ ಬದುಕನ್ನು ಒಳ್ಳೆಯ ರೀತಿಯಲ್ಲಿ ಕಟ್ಟಿಕೊಳ್ಳಬಹುದು ಸ್ನೇಹಿತರೆ. ಮೊದಲು ತಾಳ್ಮೆ ಇರಬೇಕು, ಸಾಧಿಸುವ ಛಲ ಹೊಂದಿರಬೇಕು, ಸಾಧಿಸುವ ವಿಶ್ವಾಸ, ಪ್ರಯತ್ನ ಸತತವಾಗಿರಬೇಕು. ಸಾಧನೆಯ ಹಾದಿಯಲ್ಲಿ ಏನೇ ಸವಾಲುಗಳು, ಕಷ್ಟಗಳು ಬಂದರೂ ಹಿಂಜರಿಯದೆ ಎದುರಿಸಿ ಮುಂದೆ ಸಾಗಬೇಕು. ಸಾಧನೆಗೆ ಬದುಕನ್ನೇ ಮುಡಿಪಾಗಿ ಇಡಬೇಕು. ಅಷ್ಟು ನೆಮ್ಮದಿಯ ಜೀವನ ನಮ್ಮದಾಗುತ್ತದೆ. ನಮ್ಮ ಜೀವನದ ಹಲವು ದುರ್ಘಟನೆಗಳನ್ನು, ಕೆಲವು ಸಂಬಂಧಗಳನ್ನು, ಹಲವು ದುಃಖದ ದಿನಗಳನ್ನು, ಇನ್ನು ಕೆಲವು ಕಹಿ ಕ್ಷಣಗಳನ್ನು ನಮಗೆ ತಾಕದಂತೆ ಮಾಡುವ ಶಕ್ತಿಶಾಲಿ ಆಯುಧವೇ ಈ ತಾಳ್ಮೆ. ಅತ್ಯಂತ ಶಕ್ತಿಯುತವಾದ ಆಯುಧವೇ ತಾಳ್ಮೆ. ತಾಳ್ಮೆ ನಿನ್ನ ಜೊತೆಯಲ್ಲಿದ್ದರೆ ಎಂತಹ ಸಮಯದಲ್ಲೂ ನೀ ವಿಜಯ ಸಾಧಿಸಬಹುದು. ಸ್ನೇಹಿತರೆ, ನಿಮಗೆ ನನ್ನ ಚಾನಲ್ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಕೋಪದಲ್ಲಿ ಒಂದು ಕ್ಷಣ ತಾಳ್ಮೆ ವಹಿಸಿದರೆ ಸಾಕು, ಅದು ದುಃಖದ ನೂರು ದಿನಗಳಿಂದ ನಿಮ್ಮನ್ನು ಪಾರು ಮಾಡುತ್ತದೆ. ತಾಳ್ಮೆ ಕೆಲವೊಮ್ಮೆ ಕಹಿ ಅನಿಸಬಹುದು, ಆದರೆ ಅದರ ಫಲ ಯಾವಾಗಲೂ ಸಿಹಿಯಾಗಿರುತ್ತದೆ. ತಾಳ್ಮೆ ಹೇಗಿರಬೇಕೆಂದರೆ, ಯಾರಿಂದ ನೋವು ಹಾಗೂ ಅವಮಾನ ಉಂಟಾಗಿದೆಯೋ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿರಬೇಕು, ಅಂದರೆ ಪಶ್ಚಾತ್ತಾಪವಾಗುವಂತಿರಬೇಕು. ತಾಳ್ಮೆ ದುರ್ಬಲತೆಯಲ್ಲ, ಮನುಷ್ಯನನ್ನು ದೀರ್ಘಕಾಲ ಸ್ಥಿರವಾಗಿ ನಿಲ್ಲಿಸುವ ಪ್ರಬಲವಾದ ಶಕ್ತಿಯಾಗಿದೆ. ತಾಳ್ಮೆಯಿಂದ ಕಾಯುವುದು ಪರಿಶುದ್ಧ ಪ್ರೇಮದ ಸಂಕೇತ. ಯಾರು ತಾಳ್ಮೆಯಿಂದ ಕಾಯಬಲ್ಲರೋ ಅವರು ಪ್ರೇಮವನ್ನು ನಿಭಾಯಿಸಬಲ್ಲರು. ಮನುಷ್ಯನ ಕೆಲವೊಂದು ಸಂದರ್ಭದಲ್ಲಿ ತಾಳ್ಮೆ ವಹಿಸಿದರೆ ಸಾಕು, ಆತ ಆ ಸಂದರ್ಭದಲ್ಲಿ ಮಾತ್ರವಲ್ಲದೆ ಮುಂದೆ ಆಗುವ ಶುಭ ಸಮಾರಂಭಕ್ಕೆ ಜಯ ದೊರಕಿದಂತೆ ಆಗುತ್ತದೆ. ಅದೇ ತರಹ ಮನುಷ್ಯ ತಾಳ್ಮೆಯಿಂದ ಇದ್ದರೆ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಆದರೆ ತಾಳ್ಮೆ ಕಳೆದುಕೊಂಡರೆ ಆಗಬಾರದ ಅನಾಹುತಗಳು ಸಂಭವಿಸುತ್ತವೆ.
ತಾಳ್ಮೆ ಕೆಟ್ಟರೆ ಜೀವಕ್ಕೆ ಆಗುವ ಅಪಘಾತಕ್ಕಿಂತ ಮನಸ್ಸಿಗೆ ಆಗುವ ಅಪಘಾತವೇ ಒಮ್ಮೊಮ್ಮೆ ಬಲು ಘೋರವಾಗಿರುತ್ತದೆ. ಕಾರಣವಿಷ್ಟೇ, ಇಲ್ಲಿ ದೂರು ಕೊಡಲು ಪೊಲೀಸರು ಇರುವುದಿಲ್ಲ, ಚಿಕಿತ್ಸೆ ನೀಡಲು ವೈದ್ಯರು ಇರುವುದಿಲ್ಲ. ತಾಳ್ಮೆ ಇರುವ ಜನರನ್ನು ಎಂದೂ ನೋಯಿಸಬೇಡಿ. ಅವರು ಆ ನೋವನ್ನು ಕೂಡ ಅಷ್ಟೇ ತಾಳ್ಮೆಯಿಂದ ಸ್ವೀಕರಿಸಿ ಅದಕ್ಕೆ ತಕ್ಕ ಉತ್ತರ ಅಷ್ಟೇ ತಾಳ್ಮೆಯಿಂದ ನೀಡುತ್ತಾರೆ. ಆಗ ಆ ತಾಳ್ಮೆ ನಿಮ್ಮಲ್ಲಿ ಇರುವುದಿಲ್ಲ ನೋಡಿ. ತಾಳ್ಮೆ ಇದ್ದರೆ ಸಮಯ ಕೂಡ ಸಹಾಯ ಮಾಡುತ್ತೆ. ತಾಳ್ಮೆ ಇಲ್ಲದಿದ್ದರೆ ಸಮಯ ಕೂಡ ಸಂಕಷ್ಟಗಳನ್ನು ಸೃಷ್ಟಿ ಮಾಡಿ ಬಿಡುತ್ತದೆ. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯ. ಧನ್ಯವಾದಗಳು ಸ್ನೇಹಿತರೆ.